Nava Karnataka TV, ಜನಪರ ನ್ಯಾಯಪರ.
ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕದ ನಂಜುಂಡಸ್ವಾಮಿ ಬಣ ಅವರು ಬೆಳಿಗ್ಗೆ 11:30ಕ್ಕೆ ಗಾಂಧಿ ಚಿತಾಭಸ್ಮದಿಂದ ಅಂಬೇಡ್ಕರ್ ಸರ್ಕಲ್ ಮೂಲಕ ಮದಕರಿ ತಹಸೀಲ್ದಾರ್ ಕಚೇರಿಗೆ ಗ್ರಾಮದ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಮನವಿ ಸಲ್ಲಿಸಿದ್ದಾರೆ. ಕೈವಲ್ಯಾಪುರ ಗ್ರಾಮದ ಜನರಿಗೆ ಶವ ಸಂಸ್ಕಾರದ ಜಾಗವಿಲ್ಲದೆ ಅವರು ಕೆರೆಯಲ್ಲಿ ಶವಗಳನ್ನ ಮಣ್ಣು ಮಾಡ್ತಾ ಇದ್ದಾರೆ. ಇದರಿಂದ ಕೆರೆಯ ನೀರನ್ನ ಕೆಲಸದ ವೇಳೆ ಜನರು ಮತ್ತು ಜಾನುವಾರು ಉಪಯೋಗಿಸ್ತಾ ಇರುವಾಗ ತೊಂದರೆ ಉಂಟಾಗಿದೆ. ರೈತ ಸಂಘವು ಸರ್ಕಾರದ ಜಮೀನಿನ ಸರ್ವೆ ನಂಬರ್ 746ರಲ್ಲಿ 2 ಎಕರೆ ಜಾಗವನ್ನ ಶವ ಸಂಸ್ಕಾರದ ಜಾಗವಾಗಿ ಬಿಡುಗಡೆ ಮಾಡಬೇಕು ಅಂತ ಮನವಿ ಮಾಡಿದೆ. ಗ್ರಾಮದಲ್ಲಿ ಶಾಲಾ ಮೈದಾನ ಕೊರತೆಯ ಕಾರಣದಿಂದಾಗಿ ಮಕ್ಕಳ ಆಟ ಮತ್ತು ಪಾಠಕ್ಕೆ ತೊಂದರೆ ಆಗ್ತಾ ಇದೆ. ಸರ್ಕಾರದ ಸರ್ವೆ ನಂಬರ್ 776 ಮತ್ತು 781/2 ಜಾಗವನ್ನ ಶಾಲಾ ಕಟ್ಟಡ ಮತ್ತು ಆಟದ ಮೈದಾನಕ್ಕಾಗಿ ಅನುದಾನ ಮಾಡುವಂತೆ ಮನವಿ ಸಲ್ಲಿಸಲಾಗಿದೆ. ತಾಲೂಕಿನ ರೈತರ ದರಖಾಸ್ತು 1:5 ಹಾಗೂ 1:10 ಪಹಣಿ ಬದಲಾವಣೆ ಮತ್ತು ಫಾರಂ 50, 53, 57 ಅರ್ಜಿಯನ್ನ ತಡವಾಗಿ ಸಂಸ್ಕರಿಸಲಾಗ್ತಾ ಇದೆ. ರೈತ ಸಂಘವು ಎಲ್ಲ ಫಲಾನುಭವಿಗಳಿಗೆ ಪಟ್ಟ ತಕ್ಷಣ ನೀಡಲು ಒತ್ತಾಯಿಸಿದೆ. ಈ ಸಂದರ್ಭದಲ್ಲಿ ಕಾರ್ಯಕಾರ್ಯಾಧ್ಯಕ್ಷ ಜೆಎಂ ವೀರಸಂಗಯ್ಯ, ತಾಲೂಕು ಅಧ್ಯಕ್ಷ ಎನ್ ರಮೇಶ್, ಕಾರ್ಯಾಧ್ಯಕ್ಷ ಕೆ ತಿಪ್ಪೇಸ್ವಾಮಿ, ಗೌರವಾಧ್ಯಕ್ಷ ಎನ್ಎಲ್ ಪಾಂಡುರಂಗ ನಾಯಕ ಸೇರಿ ಹಲವು ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ರೈತ ಸಂಘವು ತಕ್ಷಣ ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ಮುಂದಿನ ದಿನದಲ್ಲಿ ಸತ್ಯಾಗ್ರಹ ನಡೆಸುವುದಾಗಿ ಸೂಚನೆ ಕೊಟ್ಟಿದೆ.
50, 53 ಮತ್ತು 57 ಅರ್ಜಿ ಹಾಕಿದ ರೈತರಿಗೆ, ಫಾರಂ ನಂಬರ್ 50, 53, 57 ಅರ್ಜಿ ಹಾಕಿದ ರೈತರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಚಳವಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೈವಲ್ಯಾಪುರ ಗ್ರಾಮದ
ಸ್ಮಶಾನಕ್ಕೆ ಒಂದಿಷ್ಟು ಭೂಮಿ ಕೊಡಬೇಕು. ಜೊತೆಗೆ ನಮ್ಮಲ್ಲಿ ಕೈವಲ್ಯಾಪುರದಲ್ಲಿ ದೊಡ್ಡ ಒಂದು ಸಮಸ್ಯೆ ಐತಿ. ಏನಂದ್ರ, ಹಳೆಯ ಕಾಲದಲ್ಲಿ ಒಂದು ಶಾಲೆ ಆಗಿತ್ತು. ಆ ಶಾಲೆಯ ಮಕ್ಕಳು ಆಟ ಆಡ್ಬೇಕಂದ್ರೆ ಆಟ ಮೈದಾನ ಭಾರಿ ಚಿಕ್ಕದಾಗಿ ಐತೆ. ಆ ಶಾಲೆಯನ್ನು ಸ್ಥಳಾಂತರ ಮಾಡಬೇಕು. ಸ್ಥಳಾಂತರ ಮಾಡಲಿಕ್ಕೆ ನಿಮ್ಮ ಸರ್ಕಾರಿ ಭೂಮಿನೇ ಬೇಕಾದಷ್ಟು ಐತೆ. ಅಲ್ಲಿ 2 ಎಕರೆ 3 ಎಕರೆ ಭೂಮಿ ವಿಸ್ತಾರ ಐತಿ. ಅಂತ ಸಂದರ್ಭದಲ್ಲಿ ನೀವು ಆ ಜಾಗಕ್ಕೆ ಶಿಫ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ ತಕ್ಷಣ ಸೇರಿ ಇದನ್ನ ಪೂರೈಸ್ತಕ್ಕಂಥ ಕೆಲಸ ಆಗಬೇಕು. ಇದಾಗದಿದ್ರೆ ಇವತ್ತು ನಾವು ಶಾಂತಿಯುತವಾಗಿ ಬಂದು ಒತ್ತಾಯ ಪತ್ರ ಕೊಟ್ಟು ನಿಮ್ಮ ಗಮನಕ್ಕೆ ತಂದಿದ್ದೀವಿ. ಕಳೆದ 3-4 ವರ್ಷಗಳಿಂದ ಇದನ್ನ ತಮ್ಮ ಗಮನಕ್ಕಿದ್ರೂ ಕೂಡ, ಅರ್ಜಿ ಕೊಟ್ಟರು ಕೂಡ ಯಾವುದೇ ಕೆಲಸವನ್ನ ಸಂಬಂಧಪಟ್ಟ ಅಧಿಕಾರಿಗಳು ಮಾಡಿಲ್ಲ. ಇನ್ನು ಮುಂದೆ ಹಂಗ ಬಿಡಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ವಿ. ಇದು ಒಂದು ವಿಷಯ. ಇನ್ನು ಎರಡನೇ ವಿಷಯ, ಹಲೋ,
ಏಯ್, ಸುಮ್ಮನೆ ಇರ್ಬೇಕು.
ಏನ್ರ ಐತಾ ಹೇಳಿ, ಸರಿ ಐತಾ? ಹೆಚ್ಚಿಗಿದ್ರೆ ಹೇಳಿ ಅಂತ. ಎರಡನೇ ವಿಷಯ, ಬಂಡಿ ಬಸಾಪುರ ತಾಂಡದಲ್ಲಿ ಒಂದು ಸಮಸ್ಯೆ ಬಂದಿದೆ. 50 ಸೆಂಟ್ಸ್ ಭೂಮಿಯನ್ನ ನಮ್ಮ ಮುಸ್ಲಿಂ ಜನಾಂಗದ ಕೊಟ್ಟಿದ್ದೀರಿ, ಬಹಳ ಸಂತೋಷ. ಅವರ ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿ, ಅವರು ಬೆಳಿಬೇಕು. ಆದರೆ 50 ಸೆಂಟ್ಸ್ ಮೀರಿ ಅಕ್ರಮವಾಗಿ ಭೂಮಿಯನ್ನ ವಶಪಡಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ವಿಸ್ತಾರ ಭೂಮಿ ಇದ್ರೆ ವಶಪಡಿಸ್ಕೊಂಡ್ರೆ ನಮ್ದೇನು ಅಭ್ಯಂತರ ಇರಲಿಲ್ಲ. ಇರೋದು 2 ಎಕರೆ ಚಿಲ್ಲರ. ಸಮಗ್ರವಾಗಿ ಗ್ರಾಮದ ಅಭಿವೃದ್ಧಿಗೆ ಅಲ್ಲಿ ಮುಂದೆ ಶಾಲಾ ಕಟ್ಟಡಕ್ಕ, ಸಣ್ಣ ಪುಟ್ಟ ಕಚೇರಿಗಳಿಗೆ, ಮುಂದೆ ಇಡೀ ಗ್ರಾಮಸ್ಥರ ಅಭಿವೃದ್ಧಿಗೆ ಆ ಜಾಗವನ್ನು ಉಳಿಸ್ಬೇಕಂತಕ್ಕಂಥ ಆಶಯದಿಂದ ನಾವು ಹಿಂದೂ ಮುಸ್ಲಿಂ
ಏನೋ ವಿಡಿಯೋ ಮಾಡ್ತೀಯಾ ಏನು ರೆಕಾರ್ಡ್ ಮಾಡವಲ್ಲ ಅದನ್ನ?
ಅದು ರೆಕಾರ್ಡ್ ಹಾಕತ್ತೆ.
ಸೌಹಾರ್ದತೆಯಿಂದ ಬದುಕರು.
ಇಲ್ಲ
ನಿನ್ನ ಈಗ ತೋರಿಸ್ತಾರೆ.
ಯಾವುದೇ ಕಾರಣಕ್ಕೆ
ಎಲ್ಲೈತಿ?
ಕೆಳಗೆ ಐತಲ್ಲ.
ಹಿಂದೂ ಮುಸ್ಲಿಂ ವಿರೋಧಿಗಳ ಪ್ರಶ್ನೆಯನ್ನು ಕೆಲವು ಮಾಡಿದರೆ ಅದನ್ನು ವಿರೋಧ ಮಾಡೋರು ನಾವು ರೈತ ಚಳುವಳಿಗಾರರು. ಧರ್ಮಾಧಾರಿತವಾದ ಯಾವುದೇ ವಿಚಾರ ಇದ್ರೂ ನಾವು ವಿರೋಧ ಮಾಡ್ತಕ್ಕಂಥ ಸಂಘಟನೆಯವರು. ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಾಗಿ, ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಇಲ್ಲ ರೈತ ಜಾತಿ ಮಾತ್ರ ಒಂದು, ಊಟ ಮಾಡ್ತಕ್ಕಂಥವ್ರು ಬೆಳಿತಕ್ಕಂಥವ್ರು ಒಂದೇ ಜಾತಿ ಅಂತೇಳಿ ವಿಶ್ವಾಸದಿಂದ ಇರ್ತಕ್ಕಂಥವ್ರು. ಅಲ್ಲಿ ನೀವು ಸರ್ಕಾರದ ಈ ಅಭಿವೃದ್ಧಿ ವಿಚಾರಕ್ಕೆ ತಕರಾರು ಮಾಡಿ ನಮ್ಮಧ್ಯೆ ವೈಮನಸ್ಸನ್ನು ಉಂಟು ಮಾಡಿದರೆ ತಾಲೂಕಾ ಆಡಳಿತ ಮಂಡಳಿ ಇದಕ್ಕೆ ಬಹಳ ಪ್ರಮುಖ ಕಾರಣ ಆಗುತ್ತೆ. ಆ ಕಾರಣಕ್ಕೆ ನಾವು ಅಣ್ಣ ತಮ್ಮಂದ್ರಾಗಿದ್ದೀವಿ. ನೀವು ಯಾವುದೋ ಅಕ್ರಮ ಪಕ್ರಮ ಅಂತ ಹೇಳಿ ಮಾಡಿ ನಮ್ಮ ಮಧ್ಯೆ ಬೆಂಕಿ ಹಚ್ಚಿದ್ರೆ ನಾವು ಸಹಿಸಕ್ಕೆ ಸಾಧ್ಯ ಇಲ್ಲ. ಈ ವಿಚಾರವನ್ನು ಬಹಳ ಸ್ಪಷ್ಟಪಡಿಸಿದ್ವಿ. ನಮ್ಮ ರೈತ ಚಳವಳಿಗಾರರು ನೀವು ಮುಖಂಡರು ಬಹಳ ಸ್ಪಷ್ಟ ಚಿಂತನೆ ಇಲ್ಲದರ ಯಾರು ನಾವು ಮುಸ್ಲಿಮರು ಮತ್ತು ನಾವು ಅಣ್ಣ ತಮ್ಮಂದ್ರಾಗಿ ಬದುಕಂತವ್ರು. ಆದರೆ ಸರ್ಕಾರಿ ಜಾಗ ಮಂಜೂರು ಮಾಡಿದ್ದನ್ನ ವಿಸ್ತಾರ ಮಾಡ್ತಕ್ಕಂಥದ್ದನ್ನ ಮಾಡಬೇಡಿ ಅಣ್ಣ ತಮ್ಮಂದ್ರೆ, ಯಾಕಂದ್ರೆ ನಾಳೆ ಗ್ರಾಮದ ಅಭಿವೃದ್ಧಿಗಿರ್ಬೇಕು ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದ್ದೀವಿ. ನೀವೇನು ಪಟ್ಟ ಕೊಟ್ಟಿದ್ದೀರಿ, ಆ ಪಟ್ಟದ ವ್ಯಾಪ್ತಿಯಲ್ಲಿ ಅವ್ರು ಎಷ್ಟೇ ಅಭಿವೃದ್ಧಿ ಮಾಡಿದ್ರು ನಾವು ಅವ್ರಿಗೆ ಸಹಕಾರ ಮಾಡ್ತೀವಿ. ಅವ್ರು ಪಟ್ಟಿ ಕೇಳಿದ್ರೆ ನಮ್ಮ ಗ್ರಾಮದ ಜನರು ಪಟ್ಟಿ ಕೊಡ್ತೀವಿ. ಎಲ್ಲರೂ ಸೇರಿ ಅಣ್ಣ ತಮ್ಮಂದ್ರಾಗಿದ್ದೀವಿ ನಾವು. ಆ ಕಾರಣಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಸಮಗ್ರವಾಗಿ ನಾವು 2023ರಿಂದ ನಿಮ್ಮ ಇಲಾಖೆ ಗಮನ ತಂದಿದ್ದೀವಿ. ಇದನ್ನ ನೀವೇನು ಕ್ರಮ ತಗೊಂಡಿಲ್ಲ. ಆ ಕಾರಣಕ್ಕೆ ಬಂಡಿ ಬಸಾಪುರ ತಾಂಡದ ಈ ವಿಚಾರವನ್ನು ಕೂಡ ಸೀರಿಯಸ್ ಆಗಿ ಪರಿಗಣಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಇಷ್ಟು ವಿಚಾರ. ಅದರ ಜೊತೆಗೆ ಬಹಳ ಪ್ರಮುಖವಾದ್ದು, ಅದು ನಿಮ್ಮ ಲೆವೆಲ್ಗಿಲ್ಲ ಗೊತ್ತು ನಮಗೆ. ಫಾರಂ ನಂಬರ್ 50 ತುಂಬಿವಿ, 53 ತುಂಬಿವಿ, 57 ತುಂಬಿವಿ. 9,000 ಅರ್ಜಿಗಳು ನಿಮ್ಮ ಟೆಕ್ನಿಕಲ್ ರೂಲ್ಸ್ಗೆ ಒಳಪಡಲ್ಲ. ಆ ಉಳುಮೆ ಮಾಡಿರ್ತಕ್ಕಂಥ ಭೂಮಿಗೆ ಅರ್ಜಿ ಕೊಟ್ಟರು ಅಷ್ಟೇ, ಅರ್ಜಿ ಕೊಡಿದ್ರೆ ಅಷ್ಟೇ, ನಮಗೆ ಪಟ್ಟ ಬರಲ್ಲ ಅಂತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಬರೇ ಕೂಡ್ಲಿಗಿ ತಾಲೂಕಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ 13 ಲಕ್ಷ ಅರ್ಜಿಗಳು ತಿರಸ್ಕೃತ ಆಗಿದವು. 13 ಲಕ್ಷ ಅರ್ಜಿಗಳಲ್ಲಿ ವಾಸ ಮಾಡಿ ಭೂಮಿ ಉಳುಮೆ ಮಾಡಿರ್ತಕ್ಕಂಥ ಬಡ ರೈತರಿಗೆ ನೀವು ಮಾಡಿರ್ತಕ್ಕಂಥ ಏನು ನಿಯಮಗಳಿದಾವೋ ಈ ನಿಯಮಗಳ ಪ್ರಕಾರ ನಮಗೆ ಪಟ್ಟ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಅರಿವು ನಮಗೆ ಗೊತ್ತಾಗಿದೆ. ಮಾನ್ಯ ಕೃಷ್ಣ ಬೈರೇಗೌಡರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಹಲವಾರು ಸಾರಿ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ. ಇದನ್ನ ಶತಾಯ ಗತಾಯ ನಾಳೆ 26ನೇ ತಾರೀಕು ಯಾವ ಬಡ ರೈತರು ಭೂಮಿಯನ್ನು ಹೊಡೆದರ ಅವರೆಲ್ಲರೂ ಕೂಡ ಫ್ರೀಡಂ ಪಾರ್ಕಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಈ ಸಮಸ್ಯೆ ಇತ್ಯರ್ಥ ಆಗಲೇಬೇಕಂತೇಳಿ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಈ ಕಾನೂನು ಸರಿಪಡಿಸಲಿಕ್ಕೆ ಬೇಕಾದಂಥ ಹೋರಾಟವನ್ನು ರೂಪಿಸಿದ್ದೀವಿ. ನಾಳೆ ನೈಟೇ ಇಲ್ಲಿಂದ ಕೂಡ ನೂರಾರು ಜನ ಬೆಂಗಳೂರಿಗೆ ಹೋಗಿ ಈ ಹೋರಾಟಕ್ಕೆ ಬಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅದು ತಿದ್ದುಪಡಿ ಆಗ್ತತಿ. ಆಗ ನೀವು ಯಾವ ಯಾವ ಅರ್ಜಿಗಳನ್ನ ತಿರಸ್ಕಾರ ಮಾಡಿರೋ ಅವನ್ನ ಪುರಸ್ಕಾರ ಮಾಡುವಂಥ, ಅವರಿಗೆ ಪಟ್ಟ ನೀಡುವಂಥ ಒಂದು ಪರಿಸ್ಥಿತಿಯನ್ನು ರಾಜ್ಯದಲ್ಲಿ ಬಡ ರೈತರು ಮಾಡೇ ತೀರ್ತೀವಿ, ಇದನ್ನು ಜಯಿಸ ತೀರ್ತೀವಿ ಅಂತಕ್ಕಂಥ ಒಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಹಾಗಾಗಿ ಈಗ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲಸಗಳು ಪಟ್ಟ ಕೊಡೋಕೆ ನಿಮ್ಮ ಕೈಲಾಗಲ್ಲ, ನಮಗೆ ಗೊತ್ತೈತಿ. ನಿಯಮಗಳು ಇಲ್ಲ, ನಿಮಗೆ ಗೊತ್ತೈತಿ. ಆದ್ಮೇಲೆ ನಿಮ್ಮ ಹತ್ರ ನಾವು ಗುದ್ದಾಡಿದ್ರೆ ಅಷ್ಟೇ, ಹೊಡೆದಾಡಿದ್ರೆ ಅಷ್ಟೇ, ಬೈದಾಡಿದ್ರೆ ಅಷ್ಟೇ. ಅದರಿಂದ ಯಾವ ಪ್ರಯೋಜನ ಇಲ್ಲ ಅಂತ ನಮಗೆ ಗೊತ್ತೈತಿ. ಕಾನೂನು ತಿದ್ದುಪಡಿ ಮಾಡಲಿಕ್ಕೆ ಬೇಕಾದಂಥ ಹೋರಾಟವನ್ನು ನಾವು ರೂಪಿಸಿದೀವಿ, ಮಾಡ್ತೀವಿ. ಒಂದು ಈಗ ಬಹಳ ಪ್ರಮುಖವಾಗಿ ಎರಡು ಪ್ರಶ್ನೆಗಳು, ಕೈವಲ್ಯಪುರದ ಸ್ಮಶಾನ ಮತ್ತು ಶಾಲೆಯ ಸ್ಥಳಾಂತರ. ಶಾಲೆ ಸ್ಥಳಾಂತರ ಮಾಡ್ರಿ, ವಿಶಾಲವಾದ 2 ಎಕರೆ ಭೂಮಿ ಐತಿ, ಅಲ್ಲಿ ಶಾಲೆ ಕಟ್ಟಡನೂ ಆಗುತ್ತೆ, ಆಟದ ಮೈದಾನ ಆಗುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಹೈಸ್ಕೂಲ್ ಆಗಿ ಕಾಲೇಜ್ ಆಗ್ತಕ್ಕಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಅದೆಲ್ಲ ಆಯ್ತು, 1 ರೂಪಾಯಿ ಹೋದಂಥ ಇವ್ರ ಕಡೆಗಿಲ್ಲ. ಅದ್ರ ಕಾನೂನು ನಿಯಮಗಳು ಏನೇನಿದಾವು ಅಲ್ಲಿ ಹೌದಾ? ಈಗ ದಾರ್ಕಂತ ಪುಡಿ ಮಾಡಕ್ಕೂ ಕೂಡ ಏನು ತೊಂದರೆ ಬರುತ್ತೆ ನಮಗಂದ್ರೆ, ಇವ್ರು ಏನೇನು ದಾಖಲಾತಿ ಕೇಳ್ತಾರಲ್ಲ, ದಾಖಲಾತಿ ಇಟ್ಕೊಂಡ್ರೆ ರೈತರಲ್ಲ.